ಈ ಸಂದರ್ಭದಲ್ಲಿ ನಾನು ಒಂದು ಅನುಭವ ನಾನು ಇನ್ನೂ ನಾನು ಮರೆಯಲ್ಲ.
ಹ್ಮ್ ಹ್ಮ್ ಹ್ಮ್.
ನನ್ನ ಟೀಚರ್ ಡಾಕ್ಟರ್ ಶಂಕರಗೌಡ ಸರ್ ಹೇಳ್ತೀನಲ್ಲ, he's one of the best teachers and surgeon and physician.
ಹಾ. hmm.
ಅವರು ವಾಣಿವಿಲಾಸ್ ಹಾಸ್ಪಿಟಲ್ ಹಿಂಗೆ ಒಂದು ಪೇಷಂಟ್ ಬಂತು, ಅವಳಿಗೆ ಮೋಲಾರ್ ಪ್ರೆಗ್ನೆನ್ಸಿ ಡಯಾಗ್ನೋಸ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್.
ಡಯಾಗ್ನೋಸ್ ಆಗಿ ಬಂತು, ಅವಳ ಹಿಮೋಗ್ಲೋಬಿನ್ ಬರೀ ಸೆವೆನ್ ಗ್ರಾಮ್ಸ್ ಇತ್ತು. ಸೆವೆನ್ ಗ್ರಾಮ್ಸ್ ಇದ್ದು ಆಮ್, ಬೇರೆ ಡಾಕ್ಟರ್ಗಳು ಇಲ್ಲ ಒಂದು ಎರಡು ಮೂರು ಬಾಟ್ಲ್ ಬ್ಲಡ್ ಅರೇಂಜ್ ಮಾಡೋಣ, ಅವಳಿಗೆ ಅರೇಂಜ್ ಮಾಡಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಕೊಟ್ಟು ನಾಳೆ ಇಲ್ಲ ನಾಡಿದ್ದು ಮಾಡೋಣ, ಯಾಕೆಂದರೆ ಸೆವೆನ್ ಗ್ರಾಮ್ಸ್ ತುಂಬ ರಿಸ್ಕಿ ಅಂತೆಲ್ಲ ಅಂದರು.
ಹ್ಮ್.
ಸರ್ ಒಂದೇ ಪಾಯಿಂಟ್, ಅವ್ರು ತುಂಬ ಕಾಮನ್ ಸೆನ್ಸ್ ಸರ್, ಭಾಳ ಪ್ರಾಕ್ಟಿಕಲ್. ಅವ್ರಂದರು ಒಳಗಡೆ ಅಲ್ಲಿ ಇಂಟರ್ನಲ್ ಬ್ಲೀಡ್ ಆಗ್ತಿರ್ಬೇಕಾದ್ರೆ ನಾವು ಅದು ಹೊರಗಡೆಯಿಂದ ಬ್ಲಡ್ ಕೊಟ್ಟು ಇನ್ನೂ ಮೂರು ದಿನ ಕಾಯೋದ್ರಲ್ಲಿ ಇನ್ನೂ ಬ್ಲೀಡ್ ಆಗಿಬಿಡುತ್ತೆ inside.
ಹ್ಮ್.
First we'll evacuate this and then ಆಮೇಲೆ ಬ್ಲಡ್ ಕೊಡೋಣ ಅಂತ ಅಂದರು.
ಹ್ಮ್.
ನಾನು ಅವಾಗ ಇನ್ನೂ ಪೋಸ್ಟ್ ಗ್ರಾಜುಯೇಟ್ ಸ್ಟೂಡೆಂಟ್ ಅಲ್ವಾ, ನಾನು ಅವ್ರ ಸ್ಟೂಡೆಂಟ್ ಆಗಿದ್ದೆ. ಸೊ ಅವರು ನೀವು ಅಟೆಂಡರ್ಸ್ನೆಲ್ಲ ಕರ್ಕೊಂಡೋಗಿ ಕೇಸ್ ಶೀಟ್ ಎಲ್ಲ ಮಾಡ್ಸಮ್ಮ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡೋಗಿ ಆ ಪೇಷಂಟ್ ನಿಲ್ಲೂರಲ್ಲಿತ್ತು.
ಹ್ಮ್.
ನಾನು ಆ ಕೇಸ್ ಶೀಟ್ನ ಅಡ್ಮಿಷನ್ ಫಾರ್ಮ ವಾಣಿವಿಲಾಸ್ ಹಾಸ್ಪಿಟ್ಲಲ್ಲಿ ಅಡ್ಮಿಷನ್ ಫಾರ್ಮಾಲಿಟಿ ಎಲ್ಲ ಮಾಡಿಸಿ, ಅವರೆಲ್ಲ ಅಫ್ಕೋರ್ಸ್ ಕನ್ಸೆಂಟ್ ಎಲ್ಲ ತೊಗೊಂಡಿದ್ದೆ. ಅಡ್ಮಿಷನ್ ಫಾರ್ಮಾಲಿಟೀಸ್ ಎಲ್ಲ ಮಾಡಿಸಿ ಮಾಡಿ ವಾರ್ಡ್ಗೆ ಹೋಗೋ ಅಷ್ಟರೊಳಗಡೆ ಸರ್ ಆಲ್ರೆಡಿ ಮಾಡೇ ಬಿಟ್ಟಿದ್ರು.
ಹ್ಮ್.
ಅಂದರೆ ಅವ್ರು ಅಷ್ಟೇ ಎಕ್ಸ್ಪರ್ಟು, ಅಷ್ಟು ಫಾಸ್ಟು, ಅಷ್ಟು ಅನುಭವ ಆಯಿತು ಸರ್ಗೆ.
ಹ್ಮ್.
ಸೊ ಹಾಗಾಗಿ immediate timely decision very important. ನಾವು ಏನಕ್ಕೋ ಏನೋ ಆ್ಯಂಟಿಸಿಪೇಟ್ ಮಾಡಿಕೊಂಡು ಏನೋ ಕಾಯ್ಕೊಂಡು ಕೂತ್ಕೊಳ್ಳೋ ಬದಲು ಪ್ರೆಸೆನ್ಸ್ ಆಫ್ ಮೈಂಡಿಂದ what is best for the patient.
ಹ್ಮ್.